ಮಾಕ್ ಮಾಡಕ್ ಇಟ್ಕೊಂಡ್ರ ನಮ್ಮಂತ ರೈತನ ಮಕ್ಳು ಹಂಗಲ್ಲ. 20 ಲಕ್ಷ ರೂಪಾಯಿ ಟ್ರ್ಯಾಕ್ಟರ್ ಬರೀ ದನಕ್ ಮೇವು ತರಕ್ ಇಟ್ಟು ಮಕ್ಕಳು ನಾವು. ಮತ್ತ ಕ್ವಾಲಿಟಿ ಹಂಗಾಕನ್ಲೇ. ಈ ಕಾರ್ ಗಾಡಿ ಬಿಲ್ಡಿಂಗ್ ನೋಡಿ ಮದ್ವೆ ಆಗ್ಬೇಡ್ರಿ.
ಆ.
ರೈತನ ಮಕ್ಕಳು ರಟ್ಟಿ ನೋಡಿ ಮದ್ವೆ ಆಗ್ರಿ. ನಿಮ್ಮಂತಾರ 10 ಮಂದಿ ಹೊಟ್ಟಿ ತುಂಬಿಸೋಟ್ ಕೆಪಾಸಿಟಿ ನಮ್ ತಕ್ಕ ಇರ್ತತಿ. ಇಡೀ ಜಗತ್ತಿಗೆ ಹಾಕೋ ಅನ್ನ ಹಾಕೋ ರೈತ ನಿಮ್ಮನೇನು ಉಪವಾಸ ಇಡಂಗಿಲ್ಲ, ಕುತ್ತಿಗೆ ಚಿಕ್ಕ ಸಾಯ ಇಡಂಗಿಲ್ಲ.
ಇರ್ತೈತಿ.
ಸ್ವಲ್ಪ ಕರುಣೆಯನ್ನು ತೋರಿಸ್ರಿ. ನಾವ ಉತ್ತಿ ಬಿತ್ತಿ ಬೆಳಿಲಿಲ್ಲ ಅಂದ್ರೆ ನಿಮ್ಮವ್ರು ಮಣ್ಣು ತಿನ್ನೋ ಪರಿಸ್ಥಿತಿ ಬರ್ತತ್. ಹುಷಾರ್.
ಬೆಳಿತಾನ ಬೆಳಿತಾನ, ನಾವ ಬೆಳಕಂತೈತಿ ಅವಾಗ.
ಅಲ್ಲ ಬೆಳಗ್ತಾಳ ಮುಂಜಾನೆ ನಸಕ್ನ ಬಾಂಡೆ ಬೆಳಗಾವ. ನಾ ತಂಡ ಎತ್ತ ರಾತ್ರಿನ ಬೆಳಗಿಟ್ಟಿರ್ತಾರ. ಹರಗೆ ಅದು 11ಕ್ಕೆ 12ಕ್ಕೆ ಎದ್ದು ರಂಗೋಲಿ ಹಾಕ್ತಿರ್ತಾರ.
ಹೌದು.
ನೀವು ಬೆಳ್ದಂಗ ನಾವು ತಿಂದು ಅಡ್ಡಾಡ್ದಂಗ ಗೊತ್ತತ್ತವ.
ಹೌದು.
ನೋಡು, ಮರ ಮರ ಮರ್ಗಿಸ್ಬೇಡ.
ಏನು? ಆ.
ಸ್ವಲ್ಪ ನೀನು ಮನುಷ್ಯರ ಮಗಳದಿ, ಹೊಟ್ಟಿಗೆ ಅನ್ನ ತಿತ್ತಿ.
ಆ.
ಸ್ವಲ್ಪ ಪರಿಸ್ಥಿತಿ ಅರ್ಥ ಮಾಡ್ಕೋ. ತಂಡಿ ಡಿಮ್ಯಾಂಡ್ ಮಾಡಾಕತ್ತತಿ.
ಆ.
ಚಾದಾಗ ಸಕ್ಕರೆ ಇರ್ಲಿಲ್ಲ ಅಂದ್ರೆ ಏನು ಮಜಾ?
ವಾವ್.
ಚಾದಾಗ ಸಕ್ಕರೆ ಇರ್ಲಿಲ್ಲ ಅಂದ್ರೆ ಏನು ಮಜಾ?
ಆ.
ಉಪ್ಪಿಟ್ಟದಾಗ ಶಂಗ ಇರ್ಲಿಲ್ಲ ಅಂದ್ರೆ ಏನ್ ಮಜಾ? ಉಪ್ಪಿಟ್ಟದಾಗ ಶಂಗ ಇರ್ಲಿಲ್ಲ ಅಂದ್ರೆ ಏನ್ ಮಜಾ?
ಆ.
ಇಂಥ ತಂಡಿದಿಂದಾಗ ನೀ ಇರ್ಲಿಲ್ಲ ಅಂದ್ರೆ ಏನ್ ಮಜಾ ಗೆಳತಿ? ಹಿಂಗಾಗಿ 12 ಕೌದಿ ಹರಿದೋಗ್ಯವ್. ನಮ್ಮ ಅವ್ರನ್ನ ಸತ್ತು ಹೋಗ್ಬಿಟ್ಲ. ಕೌದಿ ಹೊಲದ್ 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 ಕೈಯನ್ ರಟ್ಟಿನ ಹಿಂಗ ಅದು ಹಾಕಿವ. ಅದಕ್ಕ ನೀನು ನೋಡಪ್ಪ, ತಿಳ್ಕೊ ನನ್ನ ಬಗ್ಗೆ. 4 ದಿನ ಟೈಮ್ ಕೊಡ್ತೀನಿ, ಅಷ್ಟ್ರೋಗಿ ಮದುವೆ ಅದಿ ಚಲೋ.
ಇಲ್ಲಂದ್ರ?
ಇರ್ಲಿಲ್ಲ ಅಂದ್ರೆ ಓ ಎತ್ತಾಕೊಂಡ್ ಹೋಗಿ ನಿನ್ನ ಮದುವೆ ಆಗೋದು ದೊಡ್ಡ ಮಾತಲ್ಲ.
ಆಗ.
ಏ ನಿಮ್ಮ ಅಪ್ಪ ಏನ್ ಡಾನಲ್ಲ, ನನ್ನೇನ್ ನಡುವೂರಾಗ ಕಡಿಯಂಗಿಲ್ಲ.
ಆ.
ಆಗಲೇ ಹೋಗು. ನಡುವೂರಾಗ ಕಡದರ ಕಡಿಲಿ ನರತನ ಬಿಡೋದಿಲ್ಲ, ಇಟ್ಟರ ಜಾತಿ ಮಗಲ್ಲ, ನಾ ತಿಳಿದಾಗ ಹಗರಿಲ್ಲ, ನಿಮ್ಮ ಪಡನಲ್ಲ ಯಾರ ಅಂಜಿಕೆ ನನಗಿಲ್ಲ, ನಿಮ್ಮ ಪಡನಲ್ಲ ಯಾರ ಅಂಜಿಕೆ ನನಗಿಲ್ಲ. ಕೈ ಮಾಡಿ ಕರೆತಿನ ಕಡೆ ತಗಿಬಾರ ನನ್ನ ಹಿಂದಿಂದ, ಗೆಳತಿ ನೋಡೋಣ ಮುಂದಿಂದ, ಏನಾಗ್ತತಿ ಅಗಲಿ ಗೆಳತಿ ನಿನ್ನ ಸಂಬಂಧ.
ಬಾಯ್, ನಾನು ಲವ್ ಮಾಡಿ ಮದುವೆ ಆಗ್ಬೇಕು ಅನ್ನೋ ಆಸೆ ಐತಿ.
ಮತ್ತೆ ಯಾಕ ಈಗ ಮಾಡಿ?
ಹಿಂದಕ್ಕೆ ಲವ್ ಮಾಡಿದ್ದೆ. ನಾನು ಮದುವೆ ಆಗ್ಬೇಕು ಅಂತ ಇಷ್ಟ ಇತ್ತು. ಆದ್ರ ಅವ ಏನ್ ಮಾಡ್ದ ಗೊತ್ತೇನ?
ಏನ್ ಮಾಡಿದ?
ಈಗ ಎಲ್ಲಿ ಹೋಗ್ಯಾನಂದ್ರ, ಎದಿ ಮ್ಯಾಗ ಸ್ಯಾತಿ ತುಡುಗಿಲಿ ಆಗ್ಯಾನ ಮದ್ವಿ, ಎದಿ ಮ್ಯಾಗ ಸ್ಯಾತಿ ತುಡುಗಿಲಿ ಆಗ್ಯಾನ ಮದ್ವಿ, ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಲ, ಹಿಂದ ಜೋಡಿ ಬಾಳೆ ಮಾಡು ಗಾದಿಯ ಮ್ಯಾಲ.
ಹೌದು,
ಎಡಗಾಲ ಇಟ್ಟ ಹಾದಿ ನನ್ನ ಎದಿ ಮ್ಯಾಲ, ಹಿಂದ ಜೋಡಿ ಬಾಳೆ ಮಾಡು ಗಾದಿಯ ಮ್ಯಾಲ. ಹೊಯ್ಕೋತ ಹೋಗ್ಯಾನ.
ಬರಬ್ಬರ ಗಂಡ ಮಗ ಚಲೋ ಕೆಲಸನ ಮಾಡ್ಯಾನವ. ನನ್ನ ಕೈಯಾಗ ಏನಾರು ಸಿಕ್ಕಂದ್ರ ರಾಷ್ಟ್ರ ಪ್ರಶಸ್ತಿ ಕೊಡಿಸ್ತೀನಿ ಅವಂಗ.
ಯಾಕ?
ಮತ್ತೇನು, ಇಟ್ಟು ದಿವ್ಸ ಎಲ್ಲರೂ ಹುಡುಗ್ಯಾರ ಕೈ ಕೊಡ್ತಾರ ಅನ್ನೋದು ಕಿವಿಗೆ ಬಿದ್ದಿತ್ತು.
ಆ.
ಫಸ್ಟ್ ಟೈಮ್ ಅವ್ ನಿನಗ ಕೈ ಕೊಟ್ಟಾನಂದ್ರ ಅವ ಏಸು.
ಲೇ ಬರಬ್ಬರ್ ಮಾಡ್ಯಾನವ. ನಿನ್ ನೋಡು ಮಟ್ಟ ನೋಡ್ಯಾನ, ಒಂದ್ ವರ್ಷ ನೋಡ್ಯಾನ, ಮುಂದ್ ಕೂತ 2 ವರ್ಷ ನೋಡ್ಯಾನ. ನೀವು ಹೂ ಅಂದಿಲ್ಲ, ಮತ್ತ ಬ್ಯಾಗ್ ಸಿಕ್ಕಳ ಸಟ್ ಮಾಡ್ಕೊಂಡ್ ಹೋಗ್ಯಾನವ. ನಾನು ಅಷ್ಟ 4 ದಿನ ನೋಡ್ತೀನಿ, ನೋಡ್ಲಿಲ್ಲ ಅಂದ್ರೆ ಹೊಕ್ಕಿನಿ. ನಿಮ್ಮ ಅಪ್ಪನು ಹಂಗ ಮಾಡ್ತಾನ, ನೀನು ಹಂಗ ಮಾಡ್ತಿ, ಸಾಕಾಗಿ ಹೋಗೈತಿ.
ಏನಾಗುತ್ತೆ?
ಏನಾಗೈತೆ ಏನಾಗೈತೆ, ನಿನಗ ಕೊಡ್ತಾನ ಹಳೆ ನೈಟ್ ಚಾಯ್ಸ್ ತರೋಗತ್ತಾನ.
ಆ.
ಸಂಜೆಗ್ ನೈಟ್ ಚಾಯ್ಸ್ ತೋರ್ಮರ ಮಟ್ಟ ನಿನಗ ಕೊಡ್ತ ನಿನಗ ಕೊಡ್ತಾನ. ನನ್ ಶರೀರ ಕೊಡೋದಾ ನಿಮ್ಮ ಅವ್ವ ನೆನಪಾಗಿ ಬಿಡ್ತಾಳ ಅವಂಗ. ಪಾಪ ಅಕ್ಕಿ ಸತ್ 10-15 ವರ್ಷ ಆತಲ್ಲ, ನನ್ನ ಒಳಗ್ ಕರ್ಕೊಂಡೋಗಿ ಚಾಲು ಮಾಡ್ಬಿಡ್ತಾನ.
ಆ, ಏನ್ ಏನ್ ಏನ್?
ದುಃಖ ಹೇಳ್ಕೊಳಕ.
ಹಿಂಗ ಮರೆಯ.
ಅವನು ದುಃಖ ಕೇಳಿ ಕೇಳಿ ಅವ ನಮ್ಮ ಮದ್ವಿ ಮಾಡ್ತಾನೋ, ಅವಂಗ ನಾವ್ ಎಲ್ಲಾರ ಹೆಣ್ಣು ಹುಡುಕಿ ಅವ್ನ್ ಮದ್ವಿ ಮಾಡೋದಾಕತ್ತು. ಏನಾರ ಇರ್ಲಪ್ಪ, ನಿಷೇಧಾಗ ಏನಾರ ಹೆಚ್ಚು ಕಡಿಮೆ ಮಾಡಿ ನನ್ನ ಹೊಟ್ಯಾಗ ನಿಮ್ಮ ಅಣ್ಣನಾರ ತಮ್ಮನಾರ ಪ್ರಿಂಟ್ ಮಾಡ್ಯಾನ ಅನ್ನೋ ಚಿಂತೆ.
ಅಂದ್ರ ನೀನ
ನಿಮ್ಮ ಎರಡನೇ ಚಿಗವ್ ನಾನು. ಬಾ ಕೂಸ ಕುಂದ್ರ ಬಾ. ಅವ್ನು ಎಲ್ಲಿಗೆ ಹೋದ್ ಎಲ್ಲಿಗೆ ಹಸ್ತೀನಿ, ನಿನ್ನಂತ ಜೋಡಿ ಮಾತಾಡ್ಕೊತ ನಿಂತನಲ್ಲ ಹೊಲ್ದಾಗ ತಗತ್ತ ಬರ್ತಾನ ನಡಿ.
ಓಯ್ ಬಾ, ಯಾರ ಕಾಲ್ ಮಾರ್ ತಗೊಂಡ್ ಹೊಡಸ್ಬೇಕಂತೀಗ.
ಏನಾಗೈತಿ ಈಗ?
120 ರೂಪಾಯಿ ಕೊಟ್ಟು ಬಂದು ಕುಂತಾರ.
ಅದಕ್ ನಾ ಏನ್ ಮಾಡಿ?
ಹಂಗ ಹೋದ್ರ ಸುಮ್ಮನೆ ಬಿಡ್ತಾರ?
ತರ್ಸಿ ಹೋಗ್ಬೇಕು ನಾ.
ಬೆಚ್ಚಗ ಮಾಡ್ಲಾರ್ದ ಹೆಂಗಾಗತ್ತ?
ಇವ್ರನ್ನ ಬ್ಯಾಚ್ಗ ಮಾಡಕ್ ಅಂತ ದೊಡ್ಡ ರಿಸ್ಕಿ ಕೈ ಹಾಕಕ್ ಹೋಗ್ಬೇಡ.
ಹೌದು. ಯಾಕ?
ಅವ್ರನ್ನ ಬ್ಯಾಚ್ಗ ಮಾಡಕ್ ಅವ್ರ ಮನ್ಯಾಗ ಅದಾರ. ಇಲ್ಲೇ ನಾವ್ ಇಬ್ರು ಬ್ಯಾಚ್ಗ ಆಗೋನು, ಅವ್ರ ದೂರ ಕೂತ ಉರಿ ಕಾಸ್ಕೊಂಡ್ ಮನಿಗ್ ಹೋಗಲ್ರಕ್ಕ.
ಆಡೆ.
ಕುರಿ ದಡ್ಡಿಗೆ ಹೋಗುನು ಬಾರ್.
ಆ ಜಿಂಕ ಜಿಂಕ ಜಿಂಕ.
ಎಲ್ಲೈತ ಜಿಕ್ಕ ಜಿಕ್ಕ ಎಲ್ಲೈತ ಅದು? ಹಾ, ಒಟ್ಟು ಜಿಕ್ಕನ ಅದಾವಪ್ಪ ಇಲ್ಲಿ.
ಏ, ಸುಮ್ ಹೋಗ.
ಹಿಂಗ್ಯಾಕ್ ಮಾಡ್ತೇವೆ? ಒಮ್ಮೆಮ್ಮೆಗೆ ಚಾರ್ಜ್ ಇರ್ತೈತಿ, ಬ್ಯಾಟ್ರಿನ ಬಾದ್ ಮಾಡಿ ಹೋಗುತ್ತೆ ನಂದು. ಮಾಡ್ಬಾರ್ದು. ಮುಂದೆ ನಿನಗೆ ದೊಡ್ಡ ಶಾಪ ಕಟ್ಟಿಟ್ಟು ಬುತ್ತಿ.
ಅಯ್ಯ ಅಯ್ಯೋ, ಅಪ್ಪ ಬಂತ ಬರ್ತಾನ, ಹೋಗ್ ಸುಮ್ನ.
ಹೇ, ಈಗ ಯಾಕೆ ಬರ್ತಾನವ? ಏ ಲಘು ಬರಬೇಡ, ಒಂದ್ 2 ತಾಸು ತಡಿ, ಮೊಮ್ಮಗರ ಮೊಮ್ಮಗಳನ್ನ ರೆಡಿ ಮಾಡಿ ಕೊಡ್ತೀವಿ, ತಗೊಂಡು ಹೋಗತ್ತೆ.
ಏ, ಸುಮ್ ಹೋಗು.
ಬರೇ ಶಿವಪೂಜೆದ ಕರಡಿ ಬಿಟ್ಟರ್ಗತೆ ಬರ್ತಾನ ಮಂಗ್ಯನ್ ಮಗ. ಅವಂಗ ಹಿಂಗ್ಯಾಕ್ ಮಾಡ್ತಾನವ?
ಹೆಂಗ್ ಮಾಡ್ತಾನ?
ಬಾಯ್ ತುಂಬ ಅಪ್ಪ ಅಪ್ಪಾರ ಅಂತಿ.
ಆ,
ಅವಂಗ ನಿನಗ ಒಂದ್ ಸ್ವಲ್ಪ ಏನು ಇದನ್ನ ಇಲ್ಲಪ್ಪ, ಮ್ಯಾಚಿಂಗ್ ಇಲ್ಲ.
ಯಾಕ?
ಅದ ನೋಡಿದ್ರ ಸೇಮ್ ಅಮಾಸೆ ಹುಟ್ಟಿದರ್ಗತೆ ಕರ್ರಗ ಇತ್ಲಾಗೈತಿ. ನೀ ನೋಡಿದ್ರ ಹುಣ್ಣಿಮೆಗಳು ಹುಟ್ಟಿದರ್ಗತೆ ನಕ್ಷತ್ರ ಆಗಿ. ನನಗ ಅನ್ಸುತ್ತ ರೇಷನ್ ಕಾರ್ಡ್ ಏನಾರ ಬದ್ಲಾಗೈತೆ ನೋಡು.
ಅಲ್ಪ, ನಮ್ಮವನ್ ಜೆರಾಕ್ಸ್ ಕಾಪಿ.
ಹೌದಾ? ಹಂಗಾದ್ರೆ ಪಕ್ಕ ಮಿಷನ್ ಇಂಕ ಬದ್ಲಿ ಆಗೈತಿ ಇದು.
ಓಯ್ ಅನ್ನಬೇಡ.
ಏನಾರ ಯಾರಿಗ್ಯಾರ ಏನಾರ ಅಪ್ಪಾರ ಅನ್ಕೋತೋಗಿ ಏನಾರ ಹೋಗು, ಆದ್ರ ನನ್ನ ಪರಿಸ್ಥಿತಿ ಸ್ವಲ್ಪ ಅರ್ಥ ಮಾಡ್ಕೊಂಡು 4 ದಿನದಾಗ ಏನನ್ನೋ ತಿಳಿಸು.
ಏನಾಯ್ತು?
ಹೋಗ್ಲೇ?
ಆಗ.
ಹಾಕಿನ ಹಾಗ.
ಆಗ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿದಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡಲಿ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿದಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡಲಿ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿ ನಾಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿ ನಾಗಿ ನಿನ್ನ ದೂರ. ನನ್ನ.
ಸೀನ್ಯಾಗ ಕರೆದಂಗ ಕೈತಿಯ ನನ್ನ ಗೆಳೆಯಾರ, ಐನಾಪುರದ ಗೆಳೆಯಾರ, ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ.
ಹೌದಾ? ಹೋಗಿ ಹೋಗಿ ಇಂಥ ಹುಡುಗ ನಾನ್ ಲವ್ ಮಾಡಿ ಮದುವೆ ಆಗ್ಬೇಕಾ? ಆಗ ನಿಂದೇನ್ ತಗೋ, ನಾ ಏನ್ ಮಾಡ್ಲು? ನಾ ಲವ್ ಮಾಡೋ ಹುಡುಗ ಎಷ್ಟು ಚಂದ ಅದಾನ, ಎಷ್ಟು ಬೆಳ್ಳಗದ.